Hi hello friends, welcome back to my YouTube channel. ನಾನು ನಿಮ್ಮ ಹರ್ಷಿತಾ. ಸೊ ನಾನಿವತ್ತು ಮಧ್ಯಾಹ್ನ ವಿಡಿಯೋವನ್ನು ಶುರು ಮಾಡ್ತಾ ಇದ್ದೀನಿ. ಇವಾಗ ಆಲ್ಮೋಸ್ಟ್ ಎಲ್ಲ ಕೆಲಸ ಮುಗಿಸಿ ಮಗಳನ್ನ ಕರ್ಕೊಂಡು ಬಂದು ಅವಳಿಗೆ ಜ್ಯೂಸ್ ಬೇಕಂತೆ. ಸೊ ಹಾಗೆ ಬರ್ತಾ ನಾನು ಮಸ್ಕ್ ಮೆಲನ್ ಬರುತ್ತಲ್ವ, ಅದನ್ನು ತೊಗೊಂಡು ಬಂದಿದ್ದೆ. ನೋಡ್ಬೋದು ನೋಡಿ, ಇಷ್ಟೇ ಚಿಕ್ಕದಿರೋದು ಗೈಸ್. ಇದಕ್ಕೆ ಐವತ್ತು ರೂಪಾಯಿ ಅಂತ ಒಂದು ಮಸ್ಕ್ ಮೆಲನ್ಗೆ, ಅದು ಏನಂತ ಗೊತ್ತಿಲ್ಲ. ಅಪ್ಪ ಮುಂಬೈಯಲ್ಲಂತೂ ಯಾವುದಕ್ಕೂ ಎಲ್ಲದಕ್ಕೂ ಕಾಸ್ಟ್ಲಿನೇ ಅನ್ಸುತ್ತೆ, ಏನು ತಗೊಂಡ್ರು ಕಾಸ್ಟ್ಲಿನೇ. ಇವಾಗ ಒಂದು ಗ್ರೇಪ್ಸ್ ಒಂದು ಸ್ವಲ್ಪ ಪರವಾಗಿಲ್ಲ ಅನ್ಸುತ್ತೆ, ಅಂದರೆ ಒನ್ ಟ್ವೆಂಟಿನೋ ಒನ್ ಫಾರ್ಟಿನೋ ಏನೋ ಇದೆ ಅನ್ಕೋತೀನಿ. ಸೊ ಹಾಗಾಗಿ ಹಾಲನ್ನ ಕಾಯಕ್ಕೆ ಇಟ್ಟಿದ್ದೀನಿ, ಸಾಂಬಾರೆಲ್ಲ ಮಾಡಿಟ್ಟಿದ್ದೆ. ಈಚೆ ನೋಡ್ಬೋದು ಸಾಂಬಾರು ಇವತ್ತು ಬಂದು ಸುವರ್ಣಗೆಡ್ಡೆ. ಫಸ್ಟ್ ಟೈಮ್ ನನ್ನ ಲೈಫಲ್ಲಿ ಫಾರ್ the first time ಸುವರ್ಣಗೆಡ್ಡೆ ಮಜ್ಜಿಗೆ ಹುಳಿ ಮಾಡಿರೋಂಥದ್ದು. ಯಾಕಂದ್ರೆ ಅದು ಏನು ಹೇಳ್ತಾರೆ, ತುರಿಸ್ತದೆ ಅಂತ ಹೇಳ್ತಾರಲ್ಲ, ಅಂದರೆ ಇಚ್ಚು ಏನು ಹೇಳ್ತಾರೆ ಅದಕ್ಕೆ, ಕಡಿಯುತ್ತೆ ಅಂತ ಹೇಳ್ತಾರೆ, ಕೈಯಲ್ಲೇ ಕಡಿಯುತ್ತೆ ಅಂತ ಹೇಳ್ತಾರೆ. ಬಟ್ ಅದಕ್ಕೋಸ್ಕರ ಮಾಡಿರ್ಲಿಲ್ಲ, ಇವತ್ತು ಮಾಡಿದೆ. ಇವತ್ತೊಂದು ವಿಷಯವನ್ನ ಶೇರ್ ಮಾಡ್ಕೊಳ್ಳೋ ಅನ್ಕೊಂಡು ಸರ್. ನೋಡ್ಬೋದು ಗೈಸ್, ಎಷ್ಟು ಬಿಸಿಲು ಎಷ್ಟು ಸೆಕೆ ಇದೆ ಅಂತಂದ್ರೆ ಬೇಸಿಗೆಗಾಲ ಆಲ್ರೆಡಿ ಇಲ್ಲಿ ಶುರು ಆಗಿದೆ. ಆಲ್ರೆಡಿ ಅಲ್ಲ, ಯಾವಾಗಲೂ ಬೇಸಿಗೆಗಾಲನೇ ಇಲ್ಲಿ. ಸೊ ನೀರನ್ನು ಜಾಸ್ತಿ ಕುಡಿಬೇಕು, ಹೆಚ್ಚು ಹೆಚ್ಚು ಅಂದರೆ ವಿಟಮಿನ್ ಸಿ ಅಂದರೆ ಬಾಡಿಗೆ ಜಾಸ್ತಿ ಬೇಕಾಗುತ್ತೆ ವೈಟಮಿನ್ ಸಿಗಳು. ಸೊ ಹಾಗಾಗಿ ಜ್ಯೂಸ್ಗಳನ್ನು ಕುಡಿಯುವಂಥದ್ದು ಇದನ್ನೆಲ್ಲ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ತಲೆ ಸುತ್ತು ಬರುತ್ತೆ. ನನಗೂ ಆಲ್ರೆಡಿ ಶುರು ಆಗೋಗ್ಬಿಟ್ಟಿದೆ, ಒಂಥರ ಸುಸ್ತಾಗುವಂಥದ್ದು, ತುಂಬ ಸುಸ್ತಾಗುತ್ತೆ ಹೊರಗಡೆ ಬಂದರೆ. ನಂದು ಕ್ಯಾಮ್ರಾ ಆಲ್ಮೋಸ್ಟ್ ಹೋಗ್ಬಿಟ್ಟಿದೆ, ನನ್ನ ಕ್ಯಾಮ್ರಾದ್ದು ಬಿದ್ದು ಒಡೆದು ಹೋಗಿದೆ. ಅದಕ್ಕೆ ಒಂಥರ ಬ್ಲರ್ ಬ್ಲರ್ ಕಾಣಿಸ್ತಾ ಇದೆ, ಎಲ್ಲ ಕ್ಯಾಮ್ರಾದ ಸೈಡಲ್ಲಿ ಬ್ಲರ್ ಬ್ಲರ್ ಬರ್ತಾ ಇದೆ. ಇವತ್ತೊಂದು ವಿಷಯ ಏನಪ್ಪಾ ಅಂದ್ರೆ, ನಾವು ಎಷ್ಟು ಹುಷಾರಾಗಿದ್ರು ಕೂಡ ಕೆಲವೊಂದು ಟೈಮ್ ನಮ್ಮ ಒಂದು ಚೆನ್ನಾಗಿಲ್ಲ ಅಂತಂದ್ರೆ ಏನ್ ಬೇಕಾದ್ರೂ ಆಗಬಹುದು. ಅಂದ್ರೆ ದಿನನಿತ್ಯ ವಿಡಿಯೋ ಕಂಟೆಂಟ್ ಹುಡುಕ್ಬೇಕು, ಅಥವಾ ಹೊರಗಡೆ ಎಲ್ಲಾದ್ರೂ ಹೋದ್ರೆ, ನಾನು ಇವಾಗ ಲಾಸ್ಟ್ ಊರಿಗೆ ಹೋದಾಗ ಆಲ್ಮೋಸ್ಟ್ ಒಂದು ನಾಲ್ಕೈದು ವಿಡಿಯೋನ ಮಾಡ್ಕೊಂಡು ಬಂದಿದ್ದೆ. ಬಟ್ ಅಮ್ಮನ ಮನೆಗೆ ಹೋದಾಗ ನನಗೆ ವಿಡಿಯೋ ಮಾಡೋಕ್ಕಾಗಿರ್ಲಿಲ್ಲ. ನೈಟ್ ಒಂದೇ ನಾ ಒಂದು ಸಿಕ್ಸ್ ಅವರ್ಸ್ ಅಷ್ಟೇ ಇದ್ದಿದ್ದು ಅನ್ಸುತ್ತೆ ಮನೇಲಿ. ನೈಟ್ ಟೈಮ್ ಮಾತ್ರ, ಬೆಳಗ್ಗೆ ಬೇಗ ಎದ್ದು ಬಂದಿದ್ದೀವಿ. ಸೊ ಹಾಗೆ ಅಲ್ಲಿ ವಿಡಿಯೋ ಮಾಡೋದಕ್ಕಾಗಿರ್ಲಿಲ್ಲ ನನಗೆ. ಇವತ್ತು ಏನಪ್ಪಾ ಅಂದ್ರೆ ಎಲ್ಲರಲ್ಲೂ ಜಾಗೃತಿ ಮೂಡಿಸುವಂಥದ್ದು. ಅಂದ್ರೆ ನಾನು ಲಾಸ್ಟ್ ಟೈಮ್ ಒಂದ್ಸಲ ಇದ್ರ ಬಗ್ಗೆ ಹೇಳಿದ್ದೆ, ಮನೆಯಲ್ಲಿ ಆ ಥರ ಎಕ್ಸ್ಪೀರಿಯನ್ಸ್ ಆಗಿತ್ತು ಅಂತ ಅಂದ್ಬಿಟ್ಟು. ಏನಪ್ಪಾ ಅಂದ್ರೆ ನಮ್ಮ ಟೈಮ್ ಯಾವಾಗ್ಲೂ ಚೆನ್ನಾಗಿರುತ್ತೆ, ನಾನು ಯಾವಾಗ್ಲೂ ಚೆನ್ನಾಗಿರ್ತೀನಿ, ನನಗೆ ಕಷ್ಟನೇ ಬರಲ್ಲಪ್ಪ, ನಮ್ಮ ಕಷ್ಟನೇ ಬರಲ್ಲ, ನಾನು ಸುಖದಲ್ಲೇ ಇರ್ತೀನಿ ಅನ್ನೋದು ನಿಜವಾಗ್ಲೂ ಸುಳ್ಳು. ಯಾಕಂದ್ರೆ ಪ್ರತಿಯೊಬ್ಬರ ಜೀವನದಲ್ಲೂ ಕೂಡ ಅಪ್ಸ್ ಆ್ಯಂಡ್ ಡೌನ್ಸ್ ಇದ್ದೇ ಇರುತ್ತೆ. ಅದು ಅನುಭವಿಸಿದವ್ರಿಗೇನೆ ಗೊತ್ತಿರುತ್ತೆ ಏನೆಲ್ಲ ಕಷ್ಟಗಳನ್ನ ಅನುಭವಿಸಿರ್ತಾರೆ. ಆ ಒಂದು ಟೈಮಲ್ಲಿ ಎಷ್ಟೇ ನೀವು ಒಂದು ಟೈಮ್ ಅಂತ ಇರುತ್ತೆ, ಆ ಟೈಮಲ್ಲಿ ನೀವು ಎಷ್ಟೇ ಪರದಾಡಿದ್ರು ಕೂಡ ಸಕ್ಸಸ್ ಅನ್ನುವಂಥದ್ದು ಸಿಗೋದಿಲ್ಲ. ಇದೆಲ್ಲ ಎಕ್ಸ್ಪೀರಿಯನ್ಸ್ ಆಗಿದೆ. ನಿಮ್ಮ ಟೈಮ್ ಚೆನ್ನಾಗಿಲ್ಲ ಅಂದರೆ ಇದೇ ರೀತಿ ಆಗುವಂಥದ್ದು. ಬಟ್ ಹೋಗ್ತಾ ಹೋಗ್ತಾ ಏನಾಗುತ್ತೆ ಅಂದರೆ ಚೆನ್ನಾಗಾಗತ್ತೆ. ಏನು ಒಂದು ಆ ಒಂದು ಟೈಮ್ ಬ್ಯಾಡ್ ಟೈಮಲ್ಲಿ ಎಲ್ಲಾನು ಕೂಡ ಎಕ್ಸ್ಪೀರಿಯನ್ಸ್ ಮಾಡಿ ಹೋಗುತ್ತೆ. ಯಾಕಂದರೆ ಮನುಷ್ಯನಿಗೆ ಒಂದೇ ರೀತಿ ಸುಖನೇ ಕೊಟ್ಬಿಟ್ರೆ, ಅವನಿಗೆ ದುಡ್ಡೇ ಕೊಟ್ಬಿಟ್ರೆ ಅವನಿಗೆ ಆ ಕಷ್ಟದ ವ್ಯಾಲ್ಯೂನೇ ಗೊತ್ತಾಗಲ್ಲ, ಬೆಲೆನೇ ಗೊತ್ತಾಗಲ್ಲ ಅಂತ ಅಂದ್ಬಿಟ್ಟು ಅಪ್ಸ್ ಆ್ಯಂಡ್ ಡೌನ್ಸನ್ನು ಕೊಟ್ಟಿರ್ತಾರೆ. ಇವತ್ತು ಏನು ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂದರೆ, ನಾನು ಹೇಳ್ದಿಲ್ವ, ಮನುಷ್ಯನ ಗ್ರಹಾಚಾರ ಕೆಟ್ಬಿಟ್ರೆ ಏನು ಬೇಕಾದರೂ ಮನೆಯಲ್ಲಿ ಅನಾಹುತಗಳು ಆಗಬಹುದು. ಅವನು ಚೆನ್ನಾಗಿದ್ದು ನೆಕ್ಸ್ಟ್ the day ಚೆನ್ನಾಗಿ ಇಲ್ದೇನೆ ಇರ್ಬೋದು. ಈ ಥರ ನಡೀತಾ ಇರುವಂಥದ್ದು ನೀವು ನೋಡಬಹುದು. ಇವಾಗ ರೀಸೆಂಟಾಗಿ ನೀವು ನೋಡ್ತಾ ಇರುವಂಥದ್ದು ತುಂಬ ಹೆಲ್ತ್ ಇಶ್ಯೂಸ್ಗಳಂದ್ರೆ ಹಾರ್ಟ್ ಅಟ್ಯಾಕ್ ಈ ಒಂದು ಸಮಸ್ಯೆ ದಿನನಿತ್ಯ ಕೇಳ್ತಾ ಇದೀವಿ, ತುಂಬಾ ಭಯ ಆಗುತ್ತೆ. ಸೊ ಅದಕ್ಕೋಸ್ಕರ ಇದ್ದಷ್ಟು ದಿನ ಚೆನ್ನಾಗಿರಿ, ಇದ್ದಷ್ಟು ದಿನ ಚೆನ್ನಾಗಿ ತಿನ್ಕೊಂಡು ಆರೋಗ್ಯವಾಗಿರಿ ಅಂತ ಹೇಳ್ತೀನಿ. ಲಾಸ್ಟ್ ಇಲ್ಲಿ ನಮ್ಮ ಮನೆ ಹತ್ರ ನಡೆದಿರುವಂತಹ ಸಿಚುವೇಶನ್ ಏನಪ್ಪಾ ಅಂದ್ರೆ, ದೇವರ ಬತ್ತಿ, ದೀಪದ ಬತ್ತಿ ಬರುತ್ತಲ್ವಾ, ಸೊ ಅದರಿಂದ ಮನೆ ಫುಲ್ಲು ಫರ್ನಿಚರ್ ಅಂತ ಹಿಡಿದು ಎಲ್ಲಾನು ಕೂಡ ಸುಟ್ಟು ಹೋಗಿದೆ. ನಾವು ಎಷ್ಟು ಹುಷಾರಾಗಿದ್ರು ಮನೆಯಲ್ಲಿ ಸಾಕಾಗೋದೇ ಇಲ್ಲ. ಯಾಕಂದ್ರೆ ತುಂಬಾ ಜನರಿಗೆ ಹೆಚ್ಚಿನ ಅಭ್ಯಾಸ ಇದೆ, ದೇವರಿಗೆ ದೀಪ ಹಚ್ಚಿ ಫ್ಯಾನ್ ಹಚ್ಚುವಂಥದ್ದಾಗಿರ್ಬೋದು, ಪಕ್ಕದಲ್ಲಿ ಬುಕ್ಕುಗಳನ್ನ ಅದು ಇದು ಇಡುವಂಥದ್ದು, ಇದನ್ನೆಲ್ಲ ಜಾಸ್ತಿ ಅಭ್ಯಾಸ ಇರುತ್ತೆ. ದಯವಿಟ್ಟು ಆ ಥರ ಮಾಡೋದಕ್ಕೆ ಹೋಗ್ಬೇಡಿ. ತುಂಬಾ ಕಷ್ಟಪಟ್ಟು ಮನೆ ತಗೊಂಡಿರ್ತಾರೆ, ನಿಜವಾಗ್ಲೂ ತುಂಬಾ ಬೇಜಾರಾಯ್ತು. ಯಾಕಂದ್ರೆ ನಿಮ್ಗೆ ಮುಂಬೈಯಲ್ಲಿ ಒಂದು ಮನೆ ತಗೋಬೇಕು ಅಂದ್ರೆ ಕನಿಷ್ಠ ಅಂದ್ರೆ ಈ ಇರುವ ಏರಿಯಾದಲ್ಲಿ ಮಿನಿಮಮ್ ಅಂದ್ರೆ one point two five crore ಆದ್ರೂ ಬೇಕೇ ಬೇಕು. ಒಂದು ಒಂದು ಕಾಲು ಕೋಟಿ ಬೇಕಾಗತ್ತೆ. ಅಷ್ಟು ಕೋಟಿ ಮಾಡ್ಬೇಕು ಅಂದ್ರೆ ಎಷ್ಟು ಕಷ್ಟ ಇದೆ ಗೈಸ್, ನಿಜವಾಗ್ಲೂ ತುಂಬಾ ಕಷ್ಟ. ಲೋನ್ ಆಗಿರ್ಬೋದು ಏನೇ ಆಗಿರ್ಬೋದು, ಬಟ್ ಕಟ್ಟಬೇಕಲ್ವಾ. ಸೊ ದೇವರಿಗೆ ದೀಪ ಹಚ್ಚಿ ಆ ದೀಪವನ್ನ ಹೊರಗಡೆ ಎಲ್ಲೋ ಇಟ್ಟಿದ್ರಂತೆ. ಸೊ ಅಂದ್ರೆ ಬಾಲ್ಕನಿ ಹತ್ರ, ಆ ಬಾಲ್ಕನಿಯಿಂದ ಅದೇನಾಗಿದೆ ಅಂದ್ರೆ ಕರ್ಟನ್ಗೆ ಹತ್ಕೊಂಡ್ಬಿಟ್ಟಿದೆ. ಗಾಳಿ ಬರುತ್ತೆ ಹೊರಗಡೆ, ಬಾಲ್ಕನಿಯಿಂದ ಗಾಳಿ ಬರುತ್ತೆ ಅಲ್ವಾ, ಸೊ ಅದು ಕರ್ಟನ್ಗೆ ಹತ್ಕೊಂಡ್ಬಿಟ್ಟಿದೆ. ಕರ್ಟನಿಂದ ಫರ್ನಿಚರ್ಗಳಿರುತ್ತಲ್ಲ, ಆ ಫರ್ನಿಚರ್ಗೆ ಹತ್ಕೊಂಡು ಫುಲ್ ಮನೆ ಎಲ್ಲ ಆಚೆ ಸೈಡ್ ಬಾಲ್ಕನಿ ಎಲ್ಲ ಕೂಡ ಹೊತ್ತಿ ಉರ್ಕೊಂಡ್ಬಿಟ್ಟಿದೆ. ನಿಜವಾಗ್ಲೂ ಆ ಎಷ್ಟು ನೋವಾಗ, ಎಷ್ಟು ಬೇಜಾರಾಗುತ್ತೆ, ಒಂದ್ಸಲ ಎಷ್ಟು ಭಯ ಆಗಿಬಿಡುತ್ತೆ ಅಂದ್ರೆ ಕೆಲವೊಂದು ಪಕ್ಕದಲ್ಲಿ ಅಕ್ಕಪಕ್ಕದಲ್ಲಿ ನಡೆದಿರುವಂತಹ ಇನ್ಸಿಡೆಂಟ್ಗಳು. ಸೊ ಇದೇ ನಾನಿರೋ ಪಕ್ಕದ ಆಚೆ ಬಿಲ್ಡಿಂಗ್ ಅಂದ್ರೆ ಇದರಲ್ಲೇ ಸೆಕ್ಷನ್ಸ್ ಇದೆ, ಎ ಬಿ ಸಿ ಡಿ ಅಂತ. ನಾನಿರೋದು ಡಿ ಸೆಕ್ಷನ್ ಅಲ್ಲಿ. ಸೊ ಸಿ ಸೆಕ್ಷನ್ ಅಲ್ಲಿ ನಡೆದಿರುವಂತಹ ಒಂದು ಘಟನೆ ಇದು. ಸೊ ನಾನು ಪ್ರತಿ ಸಲ ಲಾಸ್ಟ್ ಟೈಮ್ಸ್ ಹೇಳಿದೀನಿ, ಎಲ್ಲಾದ್ರೂ ಹೊರಗಡೆ ಹೋಗ್ತಾ ಇದ್ದೀರಾ ಅಂದಾಗ ಆದಷ್ಟು ದೀಪವನ್ನು ಹಚ್ಚಬಾರ್ದು ಅಂತ ಏನೂ ಇಲ್ಲ. ಇವಾಗ ದೀಪ ಹಚ್ಚೋದು ನನಗಂತೂ ದೀಪ ಹಚ್ಕೊಂಡು ಹೊರಗಡೆ ಹೋಗಕ್ಕೆ ಭಯ ಆಗುತ್ತೆ. ನಾನು ಮುಂಚೆನೆ ಹಚ್ಚೋದು ಹೊರಗಡೆ ಹೋಗೋದೆಲ್ಲ ಮಾಡ್ತಾ ಇರ್ಲಿಲ್ಲ. ಆದ್ರೂ ಕೂಡ ಇಲ್ಲೆಲ್ಲ ಆಲ್ಮೋಸ್ಟ್ ಎಲ್ಲಾನು ಕೂಡ ಏನು ಫೈರ್ ಇದ್ದು ಎಲ್ಲಾನು ಕೂಡ ಇದೆ. ಆದ್ರೂ ಕೂಡ ಫೈರ್ ಅಲ್ಲಿ ನೀರು ಬರ್ಬೇಕು ಅಂದ್ರೆ ಕೆಳಗಡೆ ಗ್ರೌಂಡ್ ಫ್ಲೋರ್ ಏನಿದೆ ಅಲ್ಲೆಲ್ಲ ಆನ್ ಮಾಡ್ಬೇಕು ಅಂತ ಅನ್ಸ್ಕೋತಿ ಅನ್ಸುತ್ತೆ. ಸೊ ಹಾಗಾಗಿ ನಾವು ಆದಷ್ಟು ಹೊರಗಡೆ ಎಲ್ಲ ಹೋದಾಗ ಅಥವಾ ದೇವರಿಗೆ ದೀಪ ಹಚ್ಚಿದಾಗ ಏನ್ ಮಾಡಿ ಅಂದ್ರೆ ಪಕ್ಕ ಅಕ್ಕಪಕ್ಕ ಎಲ್ಲ ವಸ್ತುಗಳನ್ನ ಅಂದ್ರೆ ಪುಸ್ತಕಗಳಾಗಿರ್ಬಹುದು, ಪೇಪರ್ಸ್ಗಳಾಗಿರ್ಬೋದು, ಅದನ್ನೆಲ್ಲ ಇಡೋದಕ್ಕೆ ಹೋಗ್ಬೇಡಿ. ಆಮೇಲೆ ಫ್ಯಾನ್ ಕೂಡ ಅಷ್ಟೇ, ಅದು ಹೊರಗಡೆ ಇಡುವಂಥದ್ದು ಇದನ್ನೆಲ್ಲ ಮಾಡೋದಕ್ಕೆ ಹೋಗ್ಬೇಡಿ. ಯಾಕಂದ್ರೆ ನಾವು ಮಾಡೋ ಒಂದು ಸಣ್ಣ ಮಿಸ್ಟೇಕ್ ಇಂದ ಎಷ್ಟು ಅನಾಹುತಗಳು ಸಂಭವಿಸುತ್ತೆ ಅಂದ್ರೆ ಇಲ್ಲಿ ಕೂಡ ಆಗಿದ್ದಷ್ಟೇ. ಸೊ ಅದೇ ಹೇಳ್ದಲ್ವಾ, ಬಾಲ್ಕನಿಯಲ್ಲಿ ಈಚೆ ಇಟ್ಟಿದ್ರು, ಪಕ್ಕದಲ್ಲಿ ಕರ್ಟನ್ ಇರುತ್ತೆ, ಆ ಕರ್ಟನ್ಗೆ ಹತ್ಕೊಂಡ್ಬಿಟ್ಟು ಎಲ್ಲ. ಆಮೇಲೆ ಒಂದ್ಸಲ ನಿಮಗೆ ಬೆಂಕಿ ಶುರು ಆಗ್ಬಿಟ್ಟು ಹತ್ತೋಕ್ ಶುರು ಆದ್ರೆ ಆಮೇಲೆ ಅದನ್ನ ಕಂಟ್ರೋಲ್ ಮಾಡಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಫರ್ನಿಚರ್ಗಳಿರುತ್ತೆ, ಪೇಪರ್ಸ್ಗಳಿರುತ್ತೆ, ಎಲ್ಲಾನು ಕೂಡ ಇರುತ್ತೆ. ಎಲ್ಲದಕ್ಕೂ ಹತ್ಕೊಂಡ್ಬಿಟ್ರೆ ಆಮೇಲೆ ಮುಗ್ದು ಹೋಯ್ತು, ಡಾಕ್ಯುಮೆಂಟ್ಸ್ ಎಲ್ಲ ಇರುತ್ತೆ, ಎಲ್ಲಾನು ಕೂಡ ನಾವು ಇಟ್ಕೊಂಡಿರ್ತೀವಿ ಅಲ್ವಾ. ಸೊ ಅದಕ್ಕೆ ಹೇಳುವಂಥದ್ದು ಆದಷ್ಟು ಹುಷಾರಾಗಿರಿ, ಯಾವುದೇ ವಿಚಾರ ಆಗಿರಬಹುದು, ಬರೇ ಬೆಂಕಿ ವಿಚಾರ ಅಂತಲ್ಲ, ಎಲ್ಲಾ ವಿಚಾರ ವಿಚಾರಗಳಲ್ಲೂ ಕೂಡ ನಾವು ಆ, ಹುಷಾರಾಗಿರ್ಬೇಕಾಗತ್ತೆ. ಈ ಒಂದು ಘಟನೆಯನ್ನ ಕೇಳಿದ ನಂತರ ಏನಾಗಿದೆ ಅಂದ್ರೆ, ದೇವರಿಗೆ ದೀಪ ಹಚ್ಬೇಕೋ ಬೇಡವೋ ಅನ್ನೋ ತರ, ಅಂದ್ರೆ ಅಂದ್ರೆ ಅಷ್ಟು ಭಯ ಶುರು ಆಗಿದೆ. ಯಾಕಂದ್ರೆ ಸ್ವಲ್ಪ ದೀಪ, ಇವಾಗ ದೀಪದ ಎಣ್ಣೆ ಕೂಡ ಹಾಗೆ ಇದೆ, ಅಂದ್ರೆ ಸ್ವಲ್ಪ ಹಾಕಿದ್ರೆ ಸಾಕು ಒಳ್ಳೆ ಆ, ಹೊತ್ಕೊಂಡು ಉರಿಯುತ್ತೆ. ಸೊ ಇದ್ರ ಪಕ್ಕದ ಬಿಲ್ಡಿಂಗ್ ಅಲ್ಲೂ ಕೂಡ ಸೇಮ್ ಇನ್ಸಿಡೆಂಟ್ ಆಗಿತ್ತು. ಅಡಿಗೆ ಮಾಡುವಾಗ ಆ ಎಣ್ಣೆಗೆ ಬೆಂಕಿ ಹತ್ಕೊಂಡು ಅದು ಕೂಡ ಫುಲ್ ಬರ್ನ್ ಆಗೋಗ್ಬಿಟ್ಟಿತ್ತು ಮನೆ. ಸೊ ಹಾಗಾಗಿ ಆದಷ್ಟು ಹುಷಾರಾಗಿರಿ. ಗ್ಯಾಸ್ ಆಗಿರ್ಬಹುದು ಎಲ್ಲಾನು ಕೂಡ ಅಷ್ಟೇ ತುಂಬಾನೇ ಡೇಂಜರಸ್. ನಾವು ಎಷ್ಟು ಕೇರ್ ತಗೊಂಡ್ರು ಆ ಸಾಕಾಗಲ್ಲ. ಆಮೇಲೆ ಗ್ಯಾಸ್ ಏನು ಗ್ಯಾಸ್ ಏನಿದೆ ನೋಡಿ, ಆ ಗ್ಯಾಸ್ ಸ್ಟವ್ ಹತ್ರ ಮಕ್ಕಳನ್ನ ಬಿಟ್ಕೊಳಕ್ ಹೋಗ್ಬೇಡಿ. ಅಂದ್ರೆ ತುಂಬಾ ಜನಕ್ಕೆ ಅಭ್ಯಾಸ ಇದೆ ಮಕ್ಕಳನ್ನ ಆ ಗ್ಯಾಸ್ ಸ್ಟವ್ ಅಲ್ಲಿ ಅಡಿಗೆ ಮಾಡ್ತಾ ಇರ್ತೀರಾ, ಪಕ್ಕದಲ್ಲೇ ಕೂತ್ಕೊಳ್ಸಿ ಅಡಿಗೆ ಮಾಡುವಂಥದ್ದು ಇದೆಲ್ಲ ಜಾಸ್ತಿ ಅಭ್ಯಾಸ ಇರುತ್ತೆ. ದಯವಿಟ್ಟು ಆ ಥರ ಮಾಡೋದಕ್ಕೆ ಹೋಗ್ಬೇಡಿ, ಮಕ್ಕಳಿಗಂತೂ ಗೊತ್ತಾಗೋದಿಲ್ಲ. ಸೊ ಬೆಂಕಿ ಬೆಂಕಿನಾಗಿರ್ಬೋದು, ಏನೇ ಆಗಿರ್ಬೋದು, ಅಥವಾ ಕುಕ್ಕರ್ ವಿಜಿಲ್ ಹೊಡಿತಾನೆ ಇರ್ಬೋದು, ಅದು ಇನ್ನೇನೋ ಆಗಿರ್ಬೋದು. ನಮ್ಮ ಮನೆಯಲ್ಲಿ ಲಾಸ್ಟ್ ಒಂದ್ಸಲ ಎರಡು ಸಲ ಗ್ಯಾಸ್ ಏನು ಕುಕ್ಕರ್ ಬ್ಲಾಸ್ಟ್ ಆಗಿ ಹೋಗ್ಬಿಟ್ಟಿತ್ತು. ಸೊ ಹಾಗಾಗಿ ಆದಷ್ಟು ಹುಷಾರಾಗಿರಿ, ಯಾವುದೇ ವಿಚಾರದಲ್ಲಿ ಆಗಿರ್ಬೋದು. ನಾನು ಅದನ್ನೇ ನಿಮಗೆ ತಿಳಿಸ್ಬೇಕಿತ್ತು. ಅಂದ್ರೆ ಈ ಥರ ಇನ್ಸಿಡೆಂಟ್ಗಳು ನಮ್ಮ ಮನೆ ಹತ್ರ ಆಗಿರುವಂಥದ್ದು ನಾನು ಕಣ್ಣಾರೆ ನೋಡಿದೀನಿ. ಸೊ ತುಂಬಾ ಭಯ ಆಗತ್ತೆ. ಯಾಕಂದ್ರೆ ಒಂದು ಮನೆ ಆಗಿರ್ಬೋದು, ಏನೇ ಆಗಿರ್ಬೋದು, ದುಡ್ಡು ಸಂಪಾದನೆ ಮಾಡ್ಬೇಕು ಅಂದ್ರೆ ಸಾಕಷ್ಟು ಕಷ್ಟ ಪಡ್ಬೇಕಾಗತ್ತೆ. ಇವಾಗಿನ ಕಾಲದಲ್ಲಿ ಆ ನೂರು ರೂಪಾಯಿ ಐನೂರು ರೂಪಾಯಿಗೆ ಬೆಲೆನೇ ಇಲ್ಲ ಅನ್ನೋ ಥರ ಆಗಿದೆ. ಒಂದು ಮಕ್ಕಳ ಫೀಸ್ ಕಟ್ಟಬೇಕು ಅಂದ್ರೆ ಮಿನಿಮಮ್ ಅದು ಒಂದ್ ಲಕ್ಷ ಒಂದೂವರೆ ಲಕ್ಷ ಬೇಕಾಗುತ್ತೆ. ಸೊ ಅಷ್ಟು ದುಡ್ಡನ್ನ ಸಂಪಾದನೆ ಮಾಡಬೇಕು ಅಂದ್ರೆ ತುಂಬಾ ಕಷ್ಟ ಇರುತ್ತೆ. ಅದರಲ್ಲೂ ಒಂದು ಮನೆ ತಗೊಬೇಕು ಅಂದ್ರೂ ಕೂಡ ಸಾಕಷ್ಟು ಕಷ್ಟ ಇರುತ್ತೆ. ಸೊ ಹಾಗಾಗಿ ಆ ತುಂಬಾನೇ ಕೇರ್ಫುಲ್ ಆಗಿರಿ ಅಂತ ಕೇಳ್ಕೊತೀನಿ. ಬಟ್ ನಮ್ಮ ಟೈಮ್ ಚೆನ್ನಾಗಿಲ್ಲ ಅಂದ್ರೆ ಏನು ಮಾಡೋದಕ್ಕಾಗಲ್ಲ. ದೀಪ ಹಚ್ಚುವಾಗ ತುಂಬಾ ಹುಷಾರಾಗಿರಿ. ಅಂದ್ರೆ ಹೊರಗಡೆ ಎಲ್ಲಾದ್ರೂ ಇಡುವಂಥದ್ದು, ಅಕ್ಕಪಕ್ಕ ಏನಾದ್ರು, ಇವಾಗ ಏನಾಗುತ್ತೆ ಬಿಸಿಲು ಇರುತ್ತೆ, ಗಾಳಿನೂ ಕೂಡ ಜಾಸ್ತಿ ಬರ್ತಾ ಇರುತ್ತೆ. ಸೊ ಹಾಗಾಗಿ ನಾವು ಹುಷಾರಲ್ಲಿ ಇರ್ಬೇಕು ಅಂತ ಹೇಳ್ಕೊತೀನಿ. ಸೊ ನಿಮ್ಮೆಲ್ರಿಗೂ ಕೂಡ ತಿಳಿಸ್ಬೇಕಿತ್ತು, ಆ, ತಿಳಿಸಿದೀನಿ. ನಿಮ್ಮೆಲ್ರಿಗೂ ಕೂಡ ಯೂಸ್ಫುಲ್ ಅಂತ ಅನ್ಸಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಹೊಸಬ್ರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ಕೊನೆ ತನಕ ನೋಡಿ ಅಂತ ಕೇಳ್ಕೊತೀನಿ. ಹಾಗೆಯೇ ಯಾ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಬೆಲ್ ಐಕನ್ ಇದೆ, ಅಲ್ಲಿ ಆಲ್ ಅಂತ ಆಪ್ಷನ್ ಅನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.